ಪಿರಿಯಾಪಟ್ಟಣದ ಸಾರಿಗೆ ಘಟಕದಲ್ಲಿ ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮ ಆಚರಿಸಲಾಯಿತು ಈ ವೇಳೆ ಘಟಕ ವ್ಯವಸ್ಥಾಪಕರಾದ ದರ್ಶನ್ ರಾಮಚಂದ್ ಅವರು ಮಾತನಾಡಿ ಬೆಂಗಳೂರು ನಗರ ವಿಶ್ವಮಟ್ಟದಲ್ಲಿ ಹೆಸರುವಾಸಿಯಾಗಲು ಕೆಂಪೇಗೌಡರ ಆಡಳಿತ ಕಾರಣವಾಗಿದೆ ನಮ್ಮ ರಾಜ್ಯದ ಬೆಳವಣಿಗೆಗೆ ಕೆಂಪೇಗೌಡರ ಕೊಡುಗೆ ಅಪಾರ ಅವರ ಆದರ್ಶಗಳನ್ನು ಎಲ್ಲರೂ ಅನುಸರಿಸಿ ಅವರು ಹಾಕಿಕೊಟ್ಟ ದಾರಿಯಲ್ಲಿ ನಡೀಬೇಕು ಅಂತ ತಿಳಿಸಿ ಮಹನೀಯರ ಜಯಂತಿಗಳನ್ನು ಒಂದು ವರ್ಗಕ್ಕೆ ಸೀಮಿತಗೊಳಿಸದೆ ಎಲ್ಲರೂ ಸಮನ್ವಯತೆಯಿಂದ ಆಚರಿಸಿದಾಗ ಜಯಂತಿಗೆ ಅರ್ಥ ಬರುತ್ತದೆ ಎಂದರು ಈ ವೇಳೆ ಸಾರಿಗೆ ಘಟಕದಲ್ಲಿ ಕರ್ತವ್ಯ ನಿರ್ವಹಿಸಿ ಸ್ವಯಂ ನಿವೃತ್ತರಾದ ಚಾಲಕರಾದ ಸ್ವಾಮಿಗೌಡ ಸಣ್ಣೇಗೌಡ ಹಾಗೂ ಪಾರುಪತ್ಯಗಾರ ಗೋವಿಂದ್ ಮತ್ತು ಘಟಕ ವ್ಯವಸ್ಥಾಪಕರಾದ ದರ್ಶನ್ ರಾಮಚಂದ್ ಅವರನ್ನು ಸನ್ಮಾನಿಸಲಾಯಿತು ಈ ಸಂದರ್ಭದಲ್ಲಿ ಸಹಾಯಕ ಸಂಚಾರ ನಿರೀಕ್ಷಕ ಪ್ರಕಾಶ್ ಪಾರುಪತ್ಯಗಾರ ಜ್ಞಾನೇಶ್ವರ ರಾವ್ ಪ್ರಕಾಶ್ ಮೇಲ್ವಿಚಾರಕಿ ಭಾಗ್ಯಲಕ್ಷ್ಮಿ ಶೆಟ್ಟಿ ಅಹೋಲ್ದಾರ್ ಗವೀಶ್ ಸಹಾಯಕ ಸಂಚಾರ ನಿರೀಕ್ಷಕ ಸುರೇಶ್ ಸೇರಿದಂತೆ ಚಾಲಕ ನಿರ್ವಾಹಕ ತಾಂತ್ರಿಕ ಕಚೇರಿ ಮತ್ತು ಭದ್ರತಾ ಸಿಬ್ಬಂದಿ ಹಾಜರಿದ್ರು ಸತೀಶ್ ಆರಾಧ್ಯ ಪಿರಿಯಾಪಟ್ಟಣ ಎಲ್ರಿಗೂ ನಮಸ್ಕಾರ ಎಲ್ಲರಿಗೂ ಕೆಂಪೇಗೌಡ ಜಯಂತಿ ಶುಭಾಶಯವನ್ನು ಕೊಡ್ತೇನೆ ಈ ಒಂದು ಸಂದರ್ಭದಲ್ಲಿ ನಾನು ಕೆಂಪೇಗೌಡರ ಬಗ್ಗೆ ಒಂದೆರಡು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಕೆಂಪೇಗೌಡರು ತಮಗೆಲ್ಲರೂ ತಿಳಿದ ಹಾಗೆ ಬೆಂಗಳೂರನ್ನು ಕಟ್ಟಿದಂಥ ಒಬ್ಬರು ನಾಯಕರಾಗಿದ್ದಾರೆ ಧೀಮಂತ ನಾಯಕ ನಾವು ಬೆಂಗಳೂರಲ್ಲಿ ವಾಸ ಇದ್ದೀವೋ ಇಲ್ವೋ ಅದು ಎರಡನೇ ಪ್ರಶ್ನೆ ಅದು ಆದರೆ ಮೊದಲನೇದಾಗಿ ನಾವು ನೋಡಬೇಕಾಗಿರೋದೇನೆಂದರೆ ಒಬ್ಬ ನಾಯಕನಾಗಿ ಅವರು ಯಾವ ಯಾವ ಗುಣಗಳಿಂದ ಅವರು ಆ ಒಂದು ಬೃಹತ್ ಬೆಂಗಳೂರನ್ನು ಕಟ್ಟಿದ್ದಾರೆ ಅನ್ನೋದನ್ನು ನಾವೆಲ್ಲ ಸ್ಮರಿಸ್ಬಿಟ್ಟು ಆ ಬೆಂಗಳೂರು ಈಗಲೂ ಕೂಡ ಟಿವಿಗಳಲ್ಲಿ ನೋಡ್ತಾ ಇದ್ದೀವಿ ಈಗಲೂ ಕೂಡ ಅಷ್ಟೊಂದು ಪ್ರಸಿದ್ಧಿಯಾಗಿದೆ ವಿಶ್ವಕರವಾಗಿದೆ ಈ ಒಂದು ನಗರವನ್ನು ಕಟ್ಟಲು ಅವರ ಸೇವೆ ಸ್ಮರಣೀಯವಾದದ್ದು ಅದೇ ರೀತಿ ಆ ನಾಯಕತ್ವವನ್ನು ನಾವು ಯಾವುದೇ ಒಂದು ಜಾತಿ ಅಥವಾ ಧರ್ಮಕ್ಕೆ ಸೀಮಿತವಾಗಿರಬಾರ್ದು ನಾವೆಲ್ಲರೂ ಒಂದೇ ಅಂತ ಭಾವಿಸಿ ಏಕೆಂದರೆ ಅವರು ಕೆಂಪೇಗೌಡರು ಕಟ್ಟಿದ್ದು ಎಲ್ಲ ಜನಗಳು ನಮ್ಮ ರಾಜ್ಯದ ಎಲ್ಲ ಜನಗಳು ಸುರಕ್ಷಿತವಾಗಿ ಕ್ಷೇಮವಾಗಿ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಕಟ್ಟಿದ್ದಾರೆ ಅದೇ ರೀತಿ ನಾವು ಕೂಡ ಈಗಲೂ ಕೂಡ ಯಾವುದೇ ಜಾತಿ ಧರ್ಮ ಭೇದ ಭಾವಗಳಿಂದನೇ ನಾವೊಂದು ಸರ್ಕಾರಿ ಸ್ವಾಮ್ಯದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಈ ಒಂದು ಇದರಲ್ಲಿ ಒಗ್ಗಟ್ಟಾಗಿ ನಿಂತು ಎಲ್ಲರೂ ಸಂಸ್ಥೆಗೋಸ್ಕರ ನಾವು ಯಾವ ರೀತಿ ಇದ್ದೀವೋ ಅದೇ ರೀತಿ ಗುಡಿಬೇಕು ಅಂತ ಹೇಳಿ ನಾನು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಈ ಒಂದು ದಿನ ನಮ್ಮ ಘಟಕದಲ್ಲಿ ನಮ್ಮ ಘಟಕದಿಂದ ನಿವೃತ್ತರಾದ ನಮ್ಮ ಅಚ್ಚುಮೆಚ್ಚಿನ ಸ್ವಾಮಿಗೌಡರು ಗೋವಿಂದವರು ಮತ್ತು ಸಣ್ಣೇಗೌಡರು ಎಲ್ಲರೂ ಕೂಡ ಕರೆದು ಅಭಿನಂದನೆ ಮಾಡ್ತಾ ಇರೋದು ನಮಗೆ ಭಾಳ ಖುಷಿಯಾಗ್ತಾ ಇದೆ ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಕಾರ್ಯಕ್ರಮಗಳನ್ನ ಮಾಡಿ ನಾವು ಖುಷಿಯಿಂದ ಭಾಗಿಸ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು ಹಾಡೋಕ್ಕೆ ಅವಕಾಶ ಮಾಡಿ ಎಲ್ಲರಿಗೂ ನಮಗೆ ನಮಸ್ಕಾರ